Welcome to Maneoota Cookingchannel. ಇವತ್ತು ನಾವು habe vade ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ಮೊದಲು ಒಂದು ಬೌಲ್ಗೆ ಒಂದು ಕಪ್ ಆಗುವಷ್ಟು kadalebeleಗೆ ಒಂದು ಅರ್ಧ ಕಪ್ ಉದ್ದಿನ ಬೇಳೆ, ಒಂದು ಪಾವು kadalebele, ಅರ್ಧ ಪಾವು ಉದ್ದಿನ ಬೇಳೆ ಹಾಕ್ಬಿಟ್ಟು ನಾಲ್ಕು ಅವರ್ ನೆನೆಯಲು ಬಿಡಿ. ನಾಲ್ಕು ಅವರ್ ನೆಂದ ನಂತರ ಮಿಕ್ಸಿ ಜಾರಿಗೆ ಒಂದು ಅರ್ಧ ಹಿಡಿ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಎರಡೇ ಎರಡು ಇಂಚು ಶುಂಠಿ, ಒಂದು ಚಿಕ್ಕ ಪೀಸು ಚಕ್ಕೆ, ಒಂದು ನಾಲ್ಕು ಪೀಸ್ ಲವಂಗ ಹಾಕಿಕೊಳ್ಳಿ. ಹಾಕಿಕೊಂಡ್ಬಿಟ್ಟು ತೆಂಗಿನಕಾಯಿ ಒಂದು ಅರ್ಧ ಹಿಡಿ ಆಗುವಷ್ಟು ಹಾಕ್ಕೊಂಡ್ಬಿಟ್ಟು ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಂಡು ತರ್ತರಿಯಾಗಿ ರುಬ್ಕೊಳ್ಬೇಕು. ತರ್ತರಿಯಾಗಿ ರುಬ್ಬಿಟ್ಟು ಒಂದು ಬೌಲ್ಗೆ ಹಾಕಿಕೊಂಡು ಇಟ್ಕೊಳ್ಳಿ. ನಾವು ರುಬ್ಬಿರುವ ಮಿಶ್ರಣವನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ನೀರೇನು ಹಾಕಬಾರ್ದು, ನೀರು ಹಾಕ್ಕೊಳ್ದೇನೆ ತರ್ತರಿಯಾಗಿ ರುಬ್ಕೊಳ್ಬೇಕು. ನಂತರ ನಾವು ಅದೇ ನೆನ್ ನೆನೆಸಿಟ್ಟಿರ್ತೀವಲ್ವ ನಾಲ್ಕು ಅವರು kadalebele ಮತ್ತು ಉದ್ದಿನ ಬೇಳೆನ, ಅದು ಅಷ್ಟೇ ನೀರು ಹಾಕದೆ ತರ್ತರಿಯಾಗಿ ರುಬ್ಕೊಳ್ಳಿ. ಒಂಚೂರು ತರ್ತರಿ ಇರಬೇಕು, ಒಂಚೂರು ನುಣ್ಣಕ್ಕಿರಬೇಕು. ಅಲ್ಲಲ್ಲಿ kadalebele ಸಿಕ್ತಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತರ್ ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಳಿ. ನೋಡಿ, ಈ ಕನ್ಸಿಸ್ಟೆನ್ಸಿನ ಇರಬೇಕು, ಆವಾಗಲೇ ಟೇಸ್ಟ್ ಬರೋದು, ಇಲ್ಲಾಂದರೆ ಟೇಸ್ಟ್ ಇರಲ್ಲ. ಇದಂತೂ ತುಂಬ ರುಚಿಕರವಾಗಿರುತ್ತೆ habe vade. ಇದಕ್ಕೆ ಎಣ್ಣೆ ಎಲ್ಲ ಏನು ಬಳಸಲ್ಲ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಈ ಥರ ಒಂದು ಟ್ರೈ ಮಾಡಿ ನೋಡಿ. ನಂತರ ಇದಕ್ಕೆ ನಂತರ ಇದಕ್ಕೆ ಸಣ್ಣಕ್ಕೆ ಹೆಚ್ಚಿರುವ ಈರುಳ್ಳಿ, ಸಣ್ಣಕ್ಕೆ ಹೆಚ್ಚಿರುವ ಅರ್ಧ ಕಟ್ ಸಬ್ಬಕ್ಕಿ ಸೊಪ್ಪು, ಒಂದೆರಡು ಇಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ನಂತರ ತೆಂಗಿನಕಾಯಿನ ಸಣ್ಣಕ್ಕೆ ಈ ಥರ ಹೆಚ್ಕೋಬೇಕು, ಅದನ್ನೆಲ್ಲನೂ ಹಾಕ್ಕೊಳ್ಳಿ. ಇವೆಲ್ಲನೂ ಹಾಕಿದ್ರೇ ಟೇಸ್ಟ್ ಬರೋದು. ಇದೆಲ್ಲನೂ ಸಣ್ಣಕ್ಕಿರಬೇಕು. ಇದೆಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ ಸೈಡ್ಗೆ ಎತ್ತಿಟ್ಕೊಳ್ಳಿ. ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಫುಲ್ಲು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ನೀರು ಬಳಸ್ದೇನೆ, ನೀರು ಹಾಕದೇನೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಒಂದೇ ಒಂದು ಸ್ವಲ್ಪ ಪುದೀನ ಸೊಪ್ಪು ಹಾಕ್ಕೊಳ್ಳಿ, ತುಂಬ ಹಾಕಕ್ಕೆ ಹೋಗಬೇಡಿ, ಹಾಕಿದ್ರೂ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಪುದೀನ ಸೊಪ್ಪನ್ನ ಬಿಡಿಸ್ಬಿಟ್ಟು ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊತಾ ಇದ್ದೀವಿ. ಹಾಕ್ಕೊಂಡ್ಬಿಟ್ಟು ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಸೈಡ್ಗೆ ಎತ್ತಿಟ್ಕೊಂಬಿಡಿ. ಇದು ಹಬೆನಲ್ಲಿ ಬೇಯಿಸೋದ್ರಿಂದ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಇದು ಇದು ಯಾವಾಗಲೂ ವಡೆ ಅಂಥವೆಲ್ಲ ಆಯಿಲಿ ಫುಡ್ಸ್ ತಿಂದು ತಿಂದು ಬೋರ್ ಆಗಿದ್ದರೆ ಈ ಥರನೂ ಒಂದ್ಸತಿ ಹಬೆನಲ್ಲಿ ಬೇಯಿಸ್ಬಿಟ್ಟು ತಿಂದು ನೋಡಿ, ತುಂಬಾ ಇಷ್ಟಪಡ್ತೀರಾ, ತುಂಬಾ ರುಚಿಕರವಾಗಿರುತ್ತೆ. ನಂತರ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ತೆಂಗಿನಕಾಯಿ ತುರಿ ತೆಂಗಿನಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಈ ಥರ ಒಂದು ಪ್ಲೇಟ್ ಆರ್ ಈ ಥರ ಒಂದು ಶೀಟ್ ಮೇಲೆ, ಸಿಲಿಕಾನ್ ಶೀಟ್ ಇದು, ಅದ್ರ ಮೇಲೆ ಹಾಕ್ಕೊಂಡಿದ್ದೀವಿ. ಈಗೇನಿಲ್ಲ, ಇಡ್ಲಿ ಪಾತ್ರೆ ಇಡ್ಲಿ ತಟ್ಟೆ ಇರುತ್ತಲ್ವ, ಅದಕ್ಕೊಂಚೂರು ಎಣ್ಣೆನ ಈ ಥರ ಸವರ್ಬಿಟ್ಟು ನಾವು ಒಂದು ಡೈ ಇದೆ, ರಿಂಗು, ಆ ರಿಂಗ್ನಲ್ಲಿ ಈ ಥರ ಹಾಕಿ ಆ ಹಿಟ್ಟನ್ನು ಈ ಥರ ಹಾಕಿಬಿಟ್ಟು ರೋಲ್ ಮಾಡ್ತೀವಿ. ನೋಡಿ, ಕಾಯಿ ಇದೆ ಅಲ್ವಾ, ಕಾಯಿನ ಒಂಚೂರು ಕಾಯಿನಲ್ಲಿ ಆ ಮಿಶ್ರಣವನ್ನು ರೋಲ್ ಮಾಡ್ಕೊಬೇಕು. ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬ ರುಚಿಕರವಾಗಿರುತ್ತೆ ಅಂತ ಅಷ್ಟೇ. ಈ ಥರ ರೋಲ್ ಮಾಡ್ಕೊಂಬಿಟ್ಟು ಹಬೆಗಿಟ್ಕೊಳ್ಳೋದು. ನೀವು ಈ ಥರನೂ ಡೈ ಎಲ್ಲ ಏನೂ ಇಲ್ಲ ಅಂದ್ರೂ ಪರವಾಗಿಲ್ಲ, ಈ ಥರನೂ ಕೈಯಲ್ಲೇ ಈ ಥರ ಉಂಡೆ ಮಾಡಿಬಿಟ್ಟು ಆ ತೆಂಗಿನಕಾಯಿ ತುರಿನಲ್ಲಿ ಅಜ್ಜಿಬಿಟ್ಟು ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಹಾಕ್ಕೊಳ್ಬೋದು ಇದಕ್ಕೆ, ಬೇಡ ಅಂದರೆ ಪರವಾಗಿಲ್ಲ, ಬರೀ ತೆಂಗಿನಕಾಯಿನಲ್ಲಿ ಅಜ್ಜಿಬಿಟ್ಟು ನೀವು ಹಬೆಗಿಟ್ಕೊಳ್ಬೋದು. ಇದು ಡೈ ಇತ್ತು ಅಂತ ನಾವು ಆ ಥರ ಮಾಡಿದ್ವಿ, ಇಲ್ಲ ಅಂದರೆ ಈ ಥರನೇ ಇಡ್ಬೋದು, ತುಂಬಾ ರುಚಿಕರವಾಗಿರುತ್ತೆ. ನೋಡಿ, ಈ ಥರ ಇನ್ನೊಂದ್ಸರಿ ತೋರಿಸ್ತಾ ಇದ್ದೀವಿ. ಉಂಡೆ ಮಾಡಿಬಿಟ್ಟು ತೆಂಗಿನಕಾಯಿ ತುರಿನಲ್ಲಿ ಹಂಚ್ಕೊಬೇಕಷ್ಟೆ. ಹಂಚ್ಕೊಂಬಿಟ್ಟು ಹಬೆಗಿಟ್ಬಿಡೋದು. ಹಬೆಗಂದರೆ ಏನೋ ಒಂದು ಇಪ್ಪತ್ತು ನಿಮಿಷ ಸೇಮ್ ನಾವು ಇಡ್ಲಿ ಬೇಯಿಸ್ತೀವಲ್ವ ಅದೇ ಥರನೇ ಮಾಡ್ಬೇಕು habe ಅಂದರೆ. ನೋಡಿ, ಈ ಥರ ಇಡ್ಲಿ ಕುಕ್ಕರ್ನಲ್ಲಿ ನೀರು ಹಾಕ್ಬಿಟ್ಟು ಹಬೆಗಿಡ್ತಾ ಇದ್ದೀವಿ. ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ತೋರಿಸ್ತೀವಿ. ನೋಡಿ, ಇಪ್ಪತ್ತು ನಿಮಿಷ ಆದಮೇಲೆ habe vade ಈ ಥರ ನೋಡಿ, ಈ ಥರ ಬೇ ಚೆನ್ನಾಗಿ ಬೇಯುತ್ತೆ ಅಷ್ಟೇ. habe vade ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮಗೇನಾದರೂ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you for watching.